Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ನಿಮ್ಗೆ ಅದ್ರಲ್ಲಿ ಯಾರು ಫೇವ್ರೇಟ್ ಕಂಟೆಸ್ಟೆಂಟ್?
ನನಗೆ ಹನುಮಂತು.
ಹನುಮಂತು.
ಮೊಟ್ಟ ಮೊದಲ ಕಿಚ್ಚನ ಚಪ್ಪಾಳೆ ಹನುಮಂತ ಅವರೇ ನಿಮಗೆ.
ಬಿಗ್ ಬಾಸ್ ಎಲ್ಲ ನೋಡ್ತೀರಾ?
ಹಾ, ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
ಮಂಜು ಮಂಜು ಮಂಜು.
ಮಂಜು ಅವರು. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
ಹನುಮಂತು.
ನಿಮ್ಗೆ ಯಾರು ಇಷ್ಟ?
ಹನುಮಂತ್ ಜೊತೆ ಇರ್ತಾನಲ್ಲ ಅವ್ರ ಫ್ರೆಂಡ್ ಧನ್ವಿ.
ಧನರಾಜ್. ಧನರಾಜ್ ಆಚಾರ. ಬಿಗ್ ಬಾಸ್ ನೋಡ್ತೀರಾ? ಯಾರು ನಿಮ್ಮ favourite contestant?
Shishir.
Shishir. Shishir.
True ಅಂದ್ರೆ ಹನುಮಂತು. ಹಾ, ನಾನು ನೋಡ್ತೀವಿ ಮೊಬೈಲ್ ಅಲ್ಲಿ.
ಮೊಬೈಲ್ ಅಲ್ಲಿ ನೋಡ್ತೀರಾ? ಯಾರು ಇಷ್ಟ ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ನಂಗೆ ಭವ್ಯ ಇಷ್ಟ.
ಭವ್ಯ ಗೌಡ. ಬಿಗ್ ಬಾಸ್ ನೋಡ್ತೀರಾ? ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್
ಯಾರಿಲ್ಲ.
ಯಾರು ಇಲ್ವಾ?
ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಇಷ್ಟ ಇಲ್ಲ ಯಾವ ಕಂಟೆಸ್ಟೆಂಟ್?
ಯಾರು ಸರಿಯಾಗಿ ಆಡ್ತಾರೆ ಇಲ್ಲ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ ಅದ್ರಲ್ಲಿ.
ಯಾರು ಚೆನ್ನಾಗಿ ಆಡ್ತಿಲ್ಲ? ಏನಕ್ಕೆ?
ರಜತ್ ಒಬ್ಬ ಅಷ್ಟೇ ಚೆನ್ನಾಗಿ.
ಹೌದಾ? ನಿಮ್ಗೆ?
ನನಗೂ ರಜತ್ ಇಷ್ಟ.
ಯಾರು ಗೆಲ್ಬೇಕು ಅನ್ಸುತ್ತೆ?
ತ್ರಿವಿಕ್ರಮ್ ವಿನ್ ಆಗ್ಬೇಕು.
ತ್ರಿವಿಕ್ರಮ್ ಗೆಲ್ಬೇಕು, ಬಟ್ ರಜತ್ ಅಂದ್ರೆ ಇಷ್ಟ.
ತ್ರಿವಿಕ್ರಮು ಇಷ್ಟ, ಬಟ್ ರಜತ್.
ರಜತ್ ಗೆಲ್ಬೇಕು.
ಟಾಸ್ಕ್ ಅಲ್ಲೆಲ್ಲ ಎಲ್ಲದ್ರಲ್ಲೂ ಒಳಗಾಟ.
ಹನುಮಂತು.
ಹನುಮಂತು. ಏನೆಲ್ಲ ಕೇಳಿದ್ರೆ ಹನುಮಂತು ಹನುಮಂತು ಅಂತ ಇದ್ರೆ ಏನಕ್ಕೆ ಹನುಮಂತು ಅಂದ್ರೆ ತುಂಬಾ ಇಷ್ಟ?
ಬೆಳಿಬೇಕು, ಬಡವ್ರ ಮಕ್ಳು ಬೆಳಿಬೇಕು.
ಬಡವ್ರ ಮಕ್ಳು ಬೆಳಿಬೇಕು ಅಂತಾರ. ಈಗ ಕೆಲವರೆಲ್ಲ ಹೇಳ್ತಾರೆ ಹನುಮಂತು ಅವ್ರು ಫೇಕ್ ಅಂತ, ನಿಮ್ಗೆ ಏನ್ ಅನ್ಸುತ್ತೆ?
ಹಂಗಂತ ಕಾಣಿಸ್ತಲ್ಲ, ಒರಿಜಿನಲ್ ಆಗಿದ್ದಾರೆ, ಅದು ಫೇಕ ಕಾಣಿಸ್ತಿದೆ, ಏನು ಮಾಡಕ್ಕಾಗಲ್ಲ.
ಬಿಗ್ ಬಾಸ್ ಮನೇಲಿ ಯಾರು ಫೇಕ್ ಅಂತ ಅನ್ಸುತ್ತೆ ನಿಮ್ಗೆ?
ಮೋಕ್ಷಿತ.
ಮೋಕ್ಷಿತ ಫೇಕ್ ಅನ್ಸುತ್ತೆ?
ಮೋಕ್ಷಿತ.
ಡವ್ ಮಾಡ್ತಾರೆ ಅನ್ಸುತ್ತಾ?
ಮೋಕ್ಷಿತ, ಗೌತಮಿ, ಮಂಜಣ್ಣ.
ಕಿಚ್ಚ ಹನುಮಂತು. ಏನಕ್ಕೆ ಹನುಮಂತು ಅವರಂದ್ರೆ ತುಂಬಾ ಇಷ್ಟ?
ಅವ್ರ ಸಿಂಪ್ಲಿಸಿಟಿ, ಇನ್ನೋಸೆನ್ಸ್ ಎಲ್ಲ ಇಷ್ಟ.
ಇನ್ನೋಸೆನ್ಸ್. ಈಗ ಎಲ್ಲರೂ ಹೇಳ್ತಾರಲ್ವಾ ಹನುಮಂತು ಅವರು ಫೇಕ್, ಬರೀ ನಾಟಕ ಮಾಡ್ತಾ ಇದಾರಲ್ಲಿ ಅಂತ, ನಿಮ್ಗೆ ಏನಾದ್ರು ಆತರ ಅನ್ಸುತ್ತಾ?
ಇಲ್ಲ, ಅವ್ರ ಗೇಮ್ ಅವ್ರು ಆಡ್ತಿದ್ದಾರೆ.
ಅದಂದ್ರೆ ನಿಮ್ಗೆ ಯಾರು ಫೇಕ್ ಅಂತ ಅನ್ಸುತ್ತೆ ಬಿಗ್ ಬಾಸ್?
ನನಗೆ ಅಸ್ ಹಂಗೆ ಯಾರು ಅನ್ಸಲ್ಲ, ಗೌತಮಿ ಫೇಕ್ ಅಂತ ಅನ್ಸುತ್ತೆ.
ಗೌತಮಿ ಅವರು. ನಿಮ್ಗೆ ಯಾರು ವಿನ್ನರ್ ಆಗ್ಬೋದು ಅಂತ ಅನ್ಸುತ್ತೆ?
ಹನುಮಂತ್.
ಹನುಮಂತು ಆಗ್ತಾರೆ ಅನ್ಸುತ್ತೆ. ಈಗ ನೆಕ್ಸ್ಟ್ ಮಂಜು ಅವರು ಏನಕ್ಕೆ?
ಮಂಜು. ಮಂಜು. ಅಂದ್ರೆ ಅವ್ರು ಟಾಸ್ಕ್ ಚೆನ್ನಾಗಿ ಆಡ್ತಾರೆ ಅದಕ್ಕೆ.
ಅದ್ ಅವ್ರು ಬಿಟ್ರೆ?
ಅವ್ರು ಬಿಟ್ರೆ ತ್ರಿವಿಕ್ರಮ್.
ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಮಂಜು.
ಯಾರು ಗೆಲ್ತಾರೆ?
ಮೋಸ್ಟ್ಲಿ ಇರ್ಬೋದು ಮಂಜು.
ಮಂಜು ಅವ್ರಿಗೆ ಗೆಲ್ತಾರೆ. ನಿಮ್ ಫೇವರೇಟ್ ಕಂಟೆಸ್ಟೆಂಟ್?
ಯಾರು ಇಷ್ಟ ಇಲ್ಲ.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ.
ಹಂಗಾರೆ ಯಾರಿಗೋಸ್ಕರ ನೋಡ್ತೀರಾ ಹಾಗಾದ್ರೆ ಬಿಗ್ ಬಾಸ್?
ತ್ರಿವಿಕ್ರಮ್ ಇಷ್ಟ.
ತ್ರಿವಿಕ್ರಮ್ ಇಷ್ಟ. ನಿಮ್ಗೆ?
ನಮ್ಗೆ ಮೋಕ್ಷಿತ.
ಮೋಕ್ಷಿತ ಅವರು. ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇವಾಗ ಇರೋರಲ್ಲಿ ಯಾರು ರಿಯಲ್ ಆಗಿ, ರಿಯಲ್ ಅಂದ್ರೆ ನಾನು ಏನಿದ್ರೆ ನಾನು ಯಾರು ತೋರಿಸ್ಕೊಂತ ಇದ್ರೆ ಅಥವಾ ಯಾರು ಫೇಕ್ ಆಗಿದ್ದಾರೆ ಅಂತ ಅನ್ಸುತ್ತೆ?
ಫೇಕ್ ಆಗಂತ ಯಾರು ಇಲ್ಲ, ರಿಯಲ್ ಆಗಂದ್ರೆ ಗೌತಮಿ ಅವರು.
ರಿಯಲ್ ಆಗಿ ಗೌತಮಿ ಅವರು ಇದ್ದಾರೆ ಅಂತ ಅನ್ಸುತ್ತೆ. ನಿಮ್ಗೆ? ಮಂಜು ಅವರು.
ನಾನು ಹೇಳಕ್ ಮುಂಚೆ ನೀವ್ ಹೇಳ್ತಾ ಇದ್ದೀರಾ.
ಗೊತ್ತಲ್ಲ, ನೀವೆಲ್ಲದಕ್ಕೂ ಒಂದೇ ಆನ್ಸರ್ ಹೇಳಿದಿರ ಅಂದ್ರೆ ಮಂಜು ಅವರು ಅಂದ್ರೆ ನಿಮ್ಗೆ ತುಂಬಾ ಇಷ್ಟ.
ಹನುಮಂತು.
ಏನಕ್ಕೆ ಹನುಮಂತು ಅಂದ್ರೆ ತುಂಬಾ ಇಷ್ಟ?
ಅವನು ಆನೆಸ್ಟಾಗಿ ಆಡ್ತಾನೆ, ಅದಕ್ಕೆ. ಯಾರಿಗೂ ಅವ್ರಿಗೆ ಹೇಳ್ದಂಗೆಲ್ಲ ಕೇಳಲ್ಲ, ಅವ್ನಿಗೆ ಏನ್ ಅನ್ಸುತ್ತೆ ಅದನ್ನು ಮಾತಾಡ್ತಾನೆ.
ನಿಮ್ಗೆ ಯಾರು ಇಷ್ಟ?
ಹನುಮಂತ್ ಜೊತೆ ಇರ್ತಾನಲ್ಲ ಅವ್ರ ಫ್ರೆಂಡ್ ಧನ್ವಿ.
ಧನರಾಜ್. ಧನರಾಜ್ ಆಚಾರ.
ಅವ್ರಿಷ್ಟ.
ಏನಕ್ಕೆ ಇಷ್ಟ?
ಅವರು ಇರೋದ್ನ ಯಾವಾಗ ಹೇಳ್ಬೇಕೋ ಅವಾಗ ಹೇಳ್ತಾರೆ, ಯಾರ ಜೊತೆನೂ ಜಾಸ್ತಿ ಮಾತಾಡಲ್ಲ. ಯಾವಾಗ ಫೈಟ್ ಕೊಡ್ಬೇಕೋ ಅವಾಗ ಫೈಟ್ ಕೊಡ್ತಾರೆ, ಯಾವಾಗ ಸುಮ್ನೆ ಇರ್ಬೇಕೋ ಅವಾಗ ಸುಮ್ನೆ ಇರ್ತಾರೆ.
ಇವಾಗ ಬಿಗ್ ಬಾಸ್ ಮನೇಲಿ ಯಾರು ಫೇಕ್ ಅಂತ ಅನ್ಸುತ್ತೆ ನಿಮ್ಗೆ?
ಚೈತ್ರ.
ಚೈತ್ರ ಕುಂದಾಪುರ್ ಅವ್ರು ಫೇಕ್ ಅಂತ ಅನ್ಸುತ್ತಾ? ಏನಕ್ಕೆ?
ಅವರು ಟಾಸ್ಕ್ ಆಡಾದ್ಮೇಲೆ ಅವರು ರೀಸನ್ ಕೇಳ್ತಾರೆ, ಅವಾಗ ಇವಾಗ ಒಂಥರ ಹೇಳ್ತಾರೆ, ನೆಕ್ಸ್ಟ್ ಟೈಮ್ ಒಂಥರ ಹೇಳ್ತಾರೆ.
ನೆಕ್ಸ್ಟ್ ಟೈಮ್ ಅಂತ
ಯಾವಾಗ ಯಾವಾಗ್ಲೂನು ಅವ್ರ ಹತ್ರ ಇರೋದ್ನ ಇವ್ರ ಹತ್ರ ಹೇಳ್ತಾರೆ, ಇವ್ರ ಹತ್ರ ಇರೋದ್ನ ಅವ್ರ ಹತ್ರ ಹೇಳ್ತಾ ಇರ್ತಾರೆ.
ಯಾರು ವಿನ್ ಆಗ್ತಾರೆ ಅನ್ಸುತ್ತೆ ನಿಮ್ಗೆ?
ಮತ್ತೆ ಹನ್ ಹನುಮಂತ್.
ಮೋಕ್ಷಿತ ಆಗ್ಬೋದು ಅನ್ಸುತ್ತೆ.
ಮೋಕ್ಷಿತ ಆಗುತ್ತೆ. ಇವಾಗ ಒಂದು ನ್ಯೂಸ್ ಕೇಳಿದ್ರೆ ಅವ್ರು ಶಿಶಿರ್ ಏನಕ್ಕೆ ಅವ್ರ ಇಷ್ಟ? ಸ್ಮಾರ್ಟ್ ಆಗಿದ್ದಾರೆ ಅಂತನಾ?
ಅಂದ್ರೆ ಏನೇ ಟಾಸ್ಕ್ ಬಂದ್ರು ಆಡ್ತಾರೆ.
ಆಡ್ತಾರೆ. ಅದ್ಬಿಟ್ಟು ಆ, ಅಲ್ಲಿ ಯಾರು ಟ್ರೂ ಅನ್ಸುತ್ತೆ, ಯಾರು ಫೇಕ್ ಅನ್ಸುತ್ತೆ?
ಟ್ರೂ ಅಂದ್ರೆ ಹನುಮಂತು.
ಹನುಮಂತು ಟ್ರೂ ಅಂತೀರಾ?
ಹನುಮಂತು.
ಈಗ ಕೆಲವ್ರು ಹೇಳ್ತಾರಲ್ಲ ಹನುಮಂತು ಫೇಕ್ ಅಂತ.
ನನ್ ಪ್ರ ನಾನ್ ನೋಡಿರೋ ಪ್ರಕಾರ ಹನುಮಂತು ಫೇಕ್ ಅಲ್ಲ, ಅವ್ನ್ ಟ್ರೂ ಆಗೇ ಆಡ್ತಾವನೆ, ಅವ್ನ್ ಏನ್ ಬರ್ತಾರ ಮಾಡ್ಕೊ ಹೋಯ್ತಾವ.
ಫುಲ್ ಮೈಂಡೆಡ್ ಅಂತಾರೆ ಅವರು. ನಿಮ್ ಪ್ರಕಾರ ಯಾರು ಗೆಲ್ತಾರೆ ಅನ್ಸುತ್ತೆ?
ನನ್ ಪ್ರಕಾರ ರಜತ್.
ರಜತ್ ಗೆಲ್ತಾರೆ ಅನ್ಸುತ್ತೆ?
ರಜತ್ ಗೆಲ್ಬೋದು.
ಯಾಕಂದ್ರೆ ಫುಲ್ ಆಟಿಟ್ಯೂಡ್ ಚೆನ್ನಾಗಿದೆ ಅಂತ.
ಗೇಮ್ಸ್ ಅಂತ ಬಂದ್ರೆ ಅವ್ನ್ ಯಾವ್ದು ಬಿಟ್ಕೊಟ್ಟಿದ್ದೇ ಇಲ್ಲ, ಎಲ್ಲ ಚೆನ್ನಾಗ್ ಆಡ್ತಾವ್ನೆ.
ನೀವು ಯಾರ್ ಗೆಲ್ತಾರೆ?
ಶಿಶಿರ್ ಅಂತೂ ಇವಾಗ ಇವಾಗಂತೂ ಏನು ಇಲ್ಲ, ಅವನಾಯ್ತು ಅವ್ನ್ ಲೋಕದಲ್ಲೇ
ಡೌನ್ ಆಗ್ತಾ ಇದ್ದಾರೆ. ಈಗ ವಿತೌಟ್ ವಿತೌಟ್ ಕಿಚ್ಚ ಸುದೀಪ್ ಅವರು ಇಲ್ಲ ಅಂತ ಹೇಳಿದ್ರೆ ನೀವು ಬಿಗ್ ಬಾಸ್ ನೋಡ್ತೀರಾ?
ಚಾನ್ಸ್ ಇಲ್ಲ. ಮೇನ್ ಆಗಿ ನೋಡೋದೇ ಸ್ಯಾಟರ್ಡೆ ಸಂಡೇ, ಇನ್ ವೀಕ್ಲಿ ದಷ್ಟು ನೋಡಕ್ ಹೋಗಲ್ಲ.
ಏನಕ್ಕೆ ನೋಡಲ್ಲ? ಬಿಗ್ ಬಾಸ್ ಇಲ್ಲ ಅವರಿಲ್ಲ ಅಂದ್ರೆ ನಡ್ಸಲ್ವಾ?
ಅವ್ರಿಂದ್ರೆ ಚೆನ್ನಾಗ್ ನಡ್ಸಕ್ ಆಗೋದಿಲ್ಲ.
ಇವಾಗ ನೆಕ್ಸ್ಟ್ ಇಯರ್ ಅವರು ನಾನು ಮಾಡಲ್ಲ, ಹೋಸ್ಟ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಬಿಗ್ ಬಾಸೇ ಮಾಡಲ್ಲ.
ಬಿಗ್ ಬಾಸೇ ಮಾಡಲ್ಲ ಅಂತ. ಕಿಚ್ಚ ಸುದೀಪ್ ಅಂದ್ರೆ ಯಾರ್ಯಾರಿಗೆ ಇಷ್ಟ ಇದೆ? ಮೂರು ಜನ. ಏನಕ್ಕೆ ಕಿಚ್ಚ ಸುದೀಪ್ ಅವರು ಅಂದ್ರೆ ತುಂಬಾ ಇಷ್ಟ?
ಅವ್ರ ಸ್ಟೈಲ್, ಅವ್ರ ಆಟಿಟ್ಯೂಡ್. ನಾವ್ ವೀಕೆಂಡ್ ಯಾವಾಗ್ಲೂ ಮಿಸ್ ಮಾಡಲ್ಲ, ಯಾಕಂದ್ರೆ ಅವ್ರ ಮಾತಿಗೋಸ್ಕರ.
ಇನ್ ಕೇಸ್ ಒಂದು ದಿನ ಕಿಚ್ಚ ಸುದೀಪ್ ಅವ್ರ ಜೊತೆ ಡೇಟಿಂಗ್ ಹೋಗುವಂತ ಚಾನ್ಸ್ ಸಿಕ್ಕಿದ್ರೆ ಯಾರ್ಯಾರು ಹೋಗ್ತಾರೆ?
ಬಿಗ್ ಬಾಸ್ ನೋಡ್ತಿರೋದೇ ಅವ್ರಿಗೋಸ್ಕರ.
ಹೋಗೇ ಹೋಗ್ತೀವಿ.
ನೀವು ಹೋಗ್ತೀರಾ ಆಂಟಿ? ನೀವು ಹೋಗ್ತೀರಾ? ಏನಕ್ಕಪ್ಪ ಅಷ್ಟೊಂದು ಇಷ್ಟ? ಈಗ ನೆಕ್ಸ್ಟ್ ಸೀಸನ್ ಇಂದ ಅವರು ಬಿಗ್ ಬಾಸ್ ಅಲ್ಲಿ ಹೋಸ್ಟ್ ಮಾಡಲ್ಲ ಅಂದ್ರೆ ಆಂಕರಿಂಗ್ ಮಾಡಲ್ಲ, ಅವ್ರನ್ನ ಬಿಟ್ಟು ಬಿಗ್ ಬಾಸ್ ನೋಡಲ್ಲ ಅಂದ್ರೆ ಅವ್ರಿಗೋಸ್ಕರ ಮಾತ್ರ ನೋಡ್ತೀರಾ?
ಬಿಗ್ ಬಾಸ್ ನೋಡಲ್ಲ. ಅವ್ರಿಗೋಸ್ಕರ ವೀಕೆಂಡ್ ಮಿಸ್ಸೇ ಮಾಡಲ್ಲ ನಾವು. ಎವ್ರಿ ಡೇ ಎಪಿಸೋಡ್ ಮಿಸ್ ಆದ್ರೂನು ವೀಕೆಂಡ್ ಮಿಸ್ ಮಾಡದೆ ನೋಡ್ತೀವಿ.
ನಿಮ್ ಫೇವ್ರೇಟ್ ಹೀರೋ ಕಿಚ್ಚ ಸುದೀಪನ ಅವ್ರದ್ದು. ಈಗ ನೆಕ್ಸ್ಟ್ ಸೀಸನ್ ಇಂದ ಬಿಗ್ ಬಾಸ್ಗೆ ಕಿಚ್ಚ ಸುದೀಪ್ ಅವರು ಆಂಕರಿಂಗ್ ಮಾಡಲ್ಲ, ಅವ್ರನ್ನ ಬಿಟ್ಟು ಅವ್ರ ರಿಪ್ಲೇಸ್ಮೆಂಟ್ಗೆ ಯಾರು ಮಾಡಿದ್ರೆ ಚೆನ್ನಾಗಿರುತ್ತೆ?
ಡಾಲಿ ಧನಂಜಯ.
ಡಾಲಿ ಧನಂಜಯ ಅವರು. ಏನಕ್ಕೆ ಡಾಲಿ ಧನಂಜಯ?
ಅವ್ರಿಗೂ ಅವ್ರ ಕಿಚ್ಚ ಸುದೀಪ್ ಅಲ್ಲಿರೋ ಪೇಷನ್ಸು, ವಿನಯತೆ ಎಲ್ಲ ಇದೆ.
ಕ್ವಾಲಿಟಿ ಇದೆ, ಕ್ವಾಲಿಟಿ ಇದೆ. ನಿಮ್ಮ ಫೇವ್ರೇಟ್ ಹೀರೋ ಯಾರಾಗಾದ್ರೆ?
ಡಾಲಿ.
ಡಾಲಿ ಅವರು. ಏನಕ್ಕೆ ಇಷ್ಟ?
ಏನಕ್ಕೆ ಅದೇ ಅವ್ರ ಸಿಂಪ್ಲಿಸಿಟಿ, ಇನ್ನೊಂದ್ಸಲ ಇಷ್ಟ.
ಇಷ್ಟ.
ಈಗ ನೆಕ್ಸ್ಟ್ ಇಯರ್ ಇಂದ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಹೋಸ್ಟ್ ಮಾಡಲ್ಲ, ಅವಾಗ ನೀವು ಬಿಗ್ ಬಾಸ್ ನೋಡ್ತೀರಾ ನೋಡಲ್ಲ?
ಮೋಸ್ಟ್ಲಿ ನೋಡಲ್ಲ.
ನೋಡಲ್ಲ.
ನೋಡಲ್ಲ. ಕಿಚ್ಚ ಸುದೀಪ್ ಅವರಲ್ಲಿ ಬಂದು ಬಿಗ್ ಬಾಸ್ ನಡೆಸ್ಕೊಡ್ತಾರಲ್ವಾ, ಏನೇನ್ ಗುಣ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ?
ಅವ್ರು ಮಾಡಿದ ತಪ್ಪನ್ನೆಲ್ಲ ಹೇಳ್ತಾರೆ ಬಂದು ಸ್ಯಾಟರ್ಡೆ ಸಂಡೇ, ಅದು ಇಷ್ಟ.
ಅವ್ರ ಸ್ಟೈಲ್ ಇಷ್ಟ.
ಅವ್ರ ಸ್ಟೈಲ್ ಇಷ್ಟ.
ಅವ್ರ ಡ್ರೆಸ್ಸಿಂಗ್ ಸೆನ್ಸ್ ಇಷ್ಟ.
ಅವ್ರ ಆ ಮ್ಯೂಸಿಕ್ ಇಷ್ಟ.
B G M
ಅದು
without without Kichcha Sudeep ಅವರು ಇಲ್ಲ ಅಂತ ಹೇಳಿದ್ರೆ ನೀವು ಬಿಗ್ ಬಾಸ್ ನೋಡ್ತೀರಾ?
ಬಿಗ್ ಬಾಸ್ ಚಾನ್ಸೇ ಇಲ್ಲ.
ನೋಡಲ್ಲ.
ಮೇನ್ ಆಗಿ ನೋಡೋದೇ ಸ್ಯಾಟರ್ಡೆ ಸಂಡೇ, ಇನ್ ವೀಕ್ಲಿದಷ್ಟು ನೋಡಕ್ ಹೋಗಲ್ಲ.
ಏನಕ್ಕೆ ನೋಡಲ್ಲ? ಬಿಗ್ ಬಾಸ್ ಇಲ್ಲ ಅವರಿಲ್ಲ ಅಂದ್ರೆ ನಡ್ಸಲ್ವಾ?
ಆಗಲ್ಲ.
ಅವ್ರಿಂದ್ರೆ ಚೆನ್ನಾಗ್ ನಡ್ಸಕ್ ಆಗೋದಿಲ್ಲ.
ಇವಾಗ ನೆಕ್ಸ್ಟ್ ಇಯರ್ ಅವರು ನಾನು ಮಾಡಲ್ಲ, ಹೋಸ್ಟ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ, ಬಿಗ್ ಬಾಸೇ ಮಾಡಲ್ಲ ಅಂತ.
ಬಿಗ್ ಬಾಸೇ ಮಾಡಲ್ಲ.
ಈಗ ಅವ್ರು ಬಿಟ್ಟು ಬೇರೆ ಯಾರಾದ್ರೂ ಆ ಪ್ಲೇಸ್ಗೆ ಬರೋಕ್ ಚಾನ್ಸ್ ಇದೆಯಾ? ಆಗಲ್ಲ.
ಯಾರ್ ಬಂದ್ರು ಅಷ್ಟ್ ಚೆನ್ನಾಗಿ ಹೋಸ್ಟ್ ಮಾಡಕ್
ಅವ್ರ ತರ ನಡ್ಸಕ್ಕೆ ಯಾರ್ ಬಂದ್ರು ಮಾಡಕ್.
ಏನ್ ಕ್ವಾಲಿಟೀಸ್ ನೋಡಿ ಅವ್ರನ್ನ ಇಷ್ಟಪಡ್ತೀರಾ ನೀವು ಸುದೀಪ್ ಅವ್ರನ್ನ?
ಅವ್ರು ಮಾತಾಡೋ ವೇ, ಅವ್ರ ಸ್ಟೈಲು
ಅವರು ತುಂಬಾ ಕ್ಯೂಟ್ ಆಗಿದ್ದಾರೆ, ಹ್ಯಾಂಡ್ಸಮ್ ಆಗಿದ್ದಾರೆ, ಅಷ್ಟೊಂದು ವಯಸ್ಸಾಗಿದೆ ಅಂತ ಅನ್ಸೋದೇ ಇಲ್ಲ,
ಅನ್ಸೋದೇ ಇಲ್ಲ. ಫಿಫ್ಟಿ ಒನ್ ಫಿಫ್ಟಿ ಟೂನೋ ಅನ್ಸುತ್ತೆ.
ಒಳ್ಳೆ ಮೆಚೂರ್ಡ್ ಪರ್ಸನ್.
ಹಾ, ಏನೇ ಮಾತಿದ್ರು ತೂಕವಾಗಿ ಮಾತಾಡ್ತಾರೆ ಅವರು.
ಮೊಬೈಲ್ ಅಲ್ಲಿ ನೋಡ್ತೀರಾ? ಯಾರು ಇಷ್ಟ ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ಪ್ರೋಮೋ ಅಷ್ಟೇ.
ನಂಗೆ ಭವ್ಯ ಇಷ್ಟ.
ಭವ್ಯ ಗೌಡ. ಏನಕ್ಕೆ
ಅವರು ಅವ್ರೆಷ್ಟು ಚೈಲ್ಡಿಶ್ ಆಗಿ ಆಡ್ತಾರೋ ಅಷ್ಟೇ ಬ್ರೇವ್ ಆಗಿದ್ದಾರೆ. ಅದಕ್ಕೆ ಅವ್ರೆಲ್ಲ ಫಿಸಿಕಲ್ ಟಾಸ್ಕ್ ಎಲ್ಲದ್ರಲ್ಲೂ ಚೆನ್ನಾಗಿದ್ದಾರೆ ಅಷ್ಟೇ.
ನಿಮ್ಗೆ ಅಲ್ಲಿ ಯಾರು ಟ್ರೂ ಯಾರು ಫೇಕ್ ಅಂತ ಅನ್ಸುತ್ತೆ?
ಎಲ್ಲ ಫೇಕೆ.
ಎಲ್ಲ ಫೇಕ್ ಅಂತ.
ಎಲ್ಲ ಅಲ್ಲಿ ಎಲ್ಲ ಕ್ಯಾಮ್ರಾ ಇದೆ ಅಂತ ಟ್ರೂ ಆಗಿ ಆಡ್ತಿದ್ದಾರೆ, ಟ್ರೂ ಅಂತ ತೋರಿಸ್ಕೊತಿದ್ದಾರೆ ಅಷ್ಟೇ.
ಯಾರು ಗೆಲ್ಬೇಕು ನಿಮ್ ಪ್ರಕಾರ? ಯಾರು ಗೆಲ್ತಾರೆ ಅನ್ಸುತ್ತೆ?
ನಂಗೆ ಭವ್ಯನೇ ಗೆಲ್ಬೇಕು.
ಭವ್ಯನೇ ಗೆಲ್ಬೇಕು.
ಅಫ್- ಅದ್ ಬಿಟ್ರೆ ತ್ರಿವಿಕ್ರಮ್ ಗೆಲ್ಬಹುದೇನೋ.
ಓಕೆ, ಹನುಮಂತು ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಹಾ, ಒಳ್ಳೆ ಚಂದ ಚಂದ ಜೋಕ್ಸ್ ಮಾಡ್ತಾರೆ,
Is very innocent.
ಈಗ ಕೆಲವ್ರು ಏನ್ ಹೇಳ್ತಾ ಇದಾರೆ, ಹನುಮಂತು ಇರೋದಕ್ಕೆ ಬಿಗ್ ಬಾಸ್ ನೋಡ್ಲಿಕ್ಕೆ ಆಗ್ತಾ ಇದೆ, ಇಲ್ಲ ಅಂದ್ರೆ ಫುಲ್ ಸ್ಟಾಪ್ ಆಗ್ತಾ ಇತ್ತು
ಚಂದ ಜೋಕ್ಸ್.
ಅಂದ್ರೆ ಅವ್ರ ಅವ್ರು ಫುಲ್ ಕಾಮಿಡಿ ಮಾಡ್ತಿದ್ದಾರೆ ಅಲ್ವಾ, ಎಂಟರ್ಟೈನ್ಮೆಂಟ್ ಸಖತ್ತಾಗಿ ಕೊಡ್ತಿದ್ದಾರೆ, ಅದಕ್ಕೋಸ್ಕರ ಹಂಗ ಹೇಳ್ತಿದ್ದಾರೆ ಅಷ್ಟೇ.
ಏನು ಗೊತ್ತಾ ಅಣ್ಣ, ಹನುಮಂತ್
ಬಟ್ ಟಾಸ್ಕ್ ಆಗ್ಲಿ ಪ್ರತಿಯೊಂದ್ರಲ್ಲೂ ಚೆನ್ನಾಗತ್ತೆ.
ನಾನ್ ಯಾಕೆ ಹನುಮಂತ್ ಅವ್ರನ್ನ ಹೇಳಲಿಲ್ಲ ಅಂತ ಅಂದ್ರೆ, ಆ, ಇಷ್ಟು ಸೀಸನ್ ಅಲ್ಲೂ ಶ್ರುತಿ ಅವ್ರು ಬಿಟ್ರೆ ಇನ್ಯಾರು ಹೆಣ್ಮಕ್ಳು ಗೆದ್ದೇ ಇಲ್ಲ ಬಿಗ್ ಬಾಸ್ ಸೀಸನ್ಸ್ ನ. ಸೊ ಈ ಸಲನಾದ್ರೂ ಯಾವ್ದಾದ್ರು ವುಮೆನ್ ಕಂಟೆಸ್ಟೆಂಟ್ ಗೆಲ್ಲಿ ಅನ್ನೋದಕ್ಕೋಸ್ಕರ ಅಷ್ಟೇ.
ಗೆಲ್ಲಿ ಅಂತ ಒಂದು ಸರ್. ಈಗ ಬಿಗ್ ಬಾಸ್ ಅಲ್ಲಿ ಫುಲ್ ಫೇಮಸ್ ಆಗಿರೋರು ಅಥವಾ ಟ್ರೋಲ್ ಆಗಿರೋರು ಮಾತ್ರ ಕಂಟೆಸ್ಟೆಂಟ್ ಆಗಿ ತಗೊಂತ ಇದಾರೆ, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ಒಬ್ಬ ಕಾಮನ್ ಪರ್ಸನ್ ಏನಕ್ಕೆ ತಗೊಳಲ್ಲ?
ಅದು ಒಬ್ರಿಗೆ ಅಂತ ಅಲ್ಲ,
ಅದು ಟಿ ಆರ್ ಪಿಗೋಸ್ಕರ ನನ್ ಪ್ರಕಾರ, ಟಿ ಆರ್ ಪಿಗೋಸ್ಕರ.
ಟಿ ಆರ್ ಪಿಗೋಸ್ಕರ
ಅದ್ ಇಡೀ ಕರ್ನಾಟಕಕ್ಕೆ ಬಂದಿರೋ ಕ್ವಶನ್ ಆನ್ಸರ್ ಮಾತ್ರ ಯಾರಿಗೂ ಸಿಕ್ಕಿಲ್ಲ.
ಯಾರಿಗೂ ಸಿಗ್ತಾ ಇಲ್ಲ. ಈಗ without Kichcha Sudeep Bigg Boss
ಹಾ,
worst
ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ?
ವರ್ಸ್ಟ್
ವರ್ಸ್ಟ್ ನಾವು ನೋಡೋದೇ ಅವ್ರಿಗೋಸ್ಕರ.
ಈಗ ಅವ್ರು ಹೇಳಿದ್ರಲ್ಲ
ಅವ್ರಿಗೋಸ್ಕರ ನೋಡೋದು, ಅವರು
ಶನಿವಾರ ಭಾನುವಾರ ಮಾತ್ರನಾ?
ಹಾ ಅಷ್ಟೇ.
ಔಟ್ಫಿಟ್ ನೋಡಕ್ಕೆ ಆಲ್ಮೋಸ್ಟ್ ಬಿಗ್ ಬಾಸ್ ನೋಡೋದು.
ಅವ್ರಿಗೆ ಅಷ್ಟು ಏಜ್ ಆಗಿದ್ರು ಅಷ್ಟು ಒಂಥರ ಏನೋ ಒಂಥರ ಚಂದ, ಇನ್ನ ಚಿಕ್ಕ ಚಿಕ್ಕವ್ರ ತರ ಕಾಣಿಸ್ತಾರೆ. ನಮ್ಗೆ ಕ್ರಶ್ ಆಗ್ಬೇಕು ಅವ್ರ ಮೇಲೆ ಆ ತರ.
ನಿಮ್